ಕುಡುಕಂತ ನನ್ನ ಬಿಡಬ್ಯಾಡ ಗೆಳತಿ, ಕುಡುಕಂತ ನನ್ನ ಬಿಡಬ್ಯಾಡ ಗೆಳತಿ. ನಿಮ್ಮ ಪಾನ ಕುಡಿತಾನ, ನಿಮ್ಮ ನಾನು ಕುಡಿತಾನ, ಬರೀ ಕುಡುಕರದ ನಿಮ್ಮ ಮನಿತಾನ. ನಾ ಕುಡಿದರ ದೊಡ್ಡ ತಪ್ಪೇನ? ಕುಡುಕಂತ ನನ್ನ ಬಿಡಬ್ಯಾಡ ಗೆಳತಿ, ಏ ಗೆಳತಿ, ಕುಡುಕಂತ ನನ್ನ ಬಿಡಬ್ಯಾಡ ಗೆಳತಿ. ನಿಮ್ಮ ಪಾನ ಕುಡಿತಾನ, ನಿಮ್ಮ ನಾನು ಕುಡಿತಾನ, ಬರೀ ಕುಡುಕರದ ನಿಮ್ಮ ಮನಿತಾನ. ನಾ ಕುಡಿದರ ದೊಡ್ಡ ತಪ್ಪೇನ? ನಾ ಕುಡಿದರ ದೊಡ್ಡ ತಪ್ಪೇನ?
ಏ ಮಗಂದ, ನೀನ್ ನಾನು ಕುಡ್ದಿಲ್ಲ, ನಾನ ನಿನ್ನ ಕುಡ್ದನ. ಈ ಬಾಟ್ಲಿದಾಗಿರುವಂಥ ಮಜಾ ಎಲ್ಲಿ ಸಿಗ್ತೈತ್ರಿ? ಯಾರ ಹತ್ರ ಸಿಗ್ತೈತೆ ಅಂತೇನ್ರಿ. ಅದೇನೋ ಅಂತಾರಲ್ಲ, ಒಂದ್ ಪಡ್ಕೋಬೇಕಂದ್ರ ಒಂದ್ ಕಳ್ಕೊಬೇಕಂತ್ರಿ. ನಾ ಹಂಗಲ್ಲ ಹುಡುಗಿಯ, ಒಮ್ಮೆ ಕೈ ಒಮ್ಮೆ ಕೈಯಾಗ ಬಾಟ್ಲಿ ಹಿಡ್ಕೊಂಡೆ ಅಂದ್ರ ನಾ ಕುಡ್ಯಾವಂದ್ರ ಕುಡ್ಯಾವ. ನೀವು ಹಾಯ್ ನಾನು ಪಿರ್ಸ್ ನನ್ನ ಮಠ ನಾ ಕುಡ್ಯಾವಂದ್ರ ಕುಡ್ಯಾವ ರೀ, ಕುಡ್ಯಾವಂದ್ರ ಕುಡ್ಯಾವ. ಮೊದಲ ಕುಡಿಬಾರ್ದ, ಕುಡ್ಯಾಕತ್ರ ಅರ್ಧ ಶರೀರ ಆದ್ರೂ ಚಿಂತೆ ಮಾಡಬಾರ್ದ್ರಿ, ಚಿಂತೆ ಮಾಡಬಾರ್ದ. ಮೊನ್ನೆ ಆ ಕಮಲಿ ಜೋಡಿ ಮಾತಾಡ್ಕೊಂತಿದ್ದವ್ರ ಅಪ್ಪ ತಿಪ್ಪ ಮಗ ಮಾಡಾತಿದ್ರಿ ನನಗಪ್ಪ ತಿಪ್ಪ, ಇನ್ ಮ್ಯಾಲ ಮಾಡ್ತೀನಿ ಮಗಣ ದಪ್ಪ.
ಹೌದು ಕೌಜ್ಗ.
ಖಾಲಿ ಕೊಟ್ರ ಬದ್ಲು ಲೈಫ್ ಆಚೆ ಹಾಕೋಳು ವೈಫ್. ಖಾಲಿ ಕೊಟ್ರ ಬದ್ಲು ಲೈಫ್ ಆಚೆ ಹಾಕೋಳು ವೈಫ್. ಕಣ್ತುಂಬ ನೀರು ಬಾಯಿ ತುಂಬ ನೀರು, ಕಣ್ತುಂಬ ನೀರು ಬಾಯಿ ತುಂಬ ಬೀರು. ನಿಜವಾಗ್ಲು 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 ಬಾರು ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು.
ಮ್ಯಾಗಿನ ಒಣಗದ ಸಮಸ್ಯೆ ಮಲ್ಲ, ನಡಕೊಂಟ ಹೊಂಟನ್ಗಪ್ಪ ಹೊಡೆದ ಹೋಗಲ್ಲ. ಮ್ಯಾಗಿನ ಒಣಗದ ಸಮಸ್ಯೆ ಮಲ್ಲ, ನಡಕೊಂಟ ಹೊಂಟನ್ಗಪ್ಪ ಹೊಡೆದ ಹೋಗಲ್ಲ. ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ ಬೀಳದವ ಮಾರಿ ಬಲ್ಲ, ಅವನ ಮಾರಿ ಮ್ಯಾಗ ಬೀಳದವ ಮಾರಿ ಬಲ್ಲ.
ಎಲ್ಲಾರು ಕುಡಿಯತಾರ ಸರದೊಳಗ ನೀರ ಹಾಕಿ, ಎಲ್ಲಾರು ಕುಡಿಯತಾರ ಸರದೊಳಗ ನೀರ ಹಾಕಿ. ನಾನು ಕುಡ್ತೇನ ಕೇಳ್ರಿ, ನಾನು ಕುಡ್ತೇನ ಕೇಳ್ರಿ,
ನನ್ನ ಗೆಳತಿ ಪ್ರೀತಿ ಹಾಕಿ, ಎಲ್ಲರೂ ಕುಡಿಯತಾರ ಸರದೊಳಗ ನೀರ ಹಾಕಿ, ಎಲ್ಲರೂ ಕುಡಿಯತಾರ ಸರದೊಳಗ ನೀರ ಹಾಕಿ. ನಾನು ಕುಡ್ತೇನ ಕೇಳಿ, ನಾನು ಕುಡ್ತೇನ ಗೆಳತಿ, ನನ್ನ ಗೆಳತಿ ಚಿಂತಿ ಹಾಕಿ, ಎಲ್ಲರೂ ಕುಡಿಯತಾರ ಸರದೊಳಗ ನೀರ ಹಾಕಿ, ಎಲ್ಲರೂ ಕುಡಿಯತಾರ ಸರದೊಳಗ ನೀರ ಹಾಕಿ.
ಕೈಯ ಮಾಡ್ಯಾನ ಕಣ್ಣ ಹೊಡಿತಾನ ನೋಡಿ ನಗತಾನೋ ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ. ಕೈಯ ಮಾಡ್ಯಾನ ಕಣ್ಣ ಹೊಡಿತಾನ ನೋಡಿ ನಗತಾನೋ ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ.
ಚಿಕ್ಕಿ ಚಿಕ್ಕಿ ಬೈತೊಟ್ಟ ಬರ್ತಾಳ ಬಾರಿ, ಕಲ್ಲಕ್ಕ ಬೀಳ್ತಾವ ಟೆಂಪಲ ಬಾರಿ, ಚಂದ ಚಂದ ಸಿರಿ ಉಂಡ ಬರ್ತಾಳ ಬಾರಿ, ಸುಮ್ಮನಿರುವುದಿಲ್ಲ ಇದು ಉಡಲ ಹೋರಿ ಹೋರಿ, ನಾ ಕಳಿಗೋತಿಯ ಹೋರಿ ಹೋರಿ, ನಾ ಕಳಿಗೋತಿಯ ಹೋರಿ.
ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ ಬಂದರಿಯತ್ತಿದ್ದಿ ನಮ್ಮ ಬಾದಾಮಿ ಕ್ರಾಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ ಬಂದರಿಯತ್ತಿದ್ದಿ ನಮ್ಮ ಬಾದಾಮಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೆ ನಿಮ್ಮ ಮನಸ್ಸಿನ ತಾಸ. ಕನಸಿನ ತಡಿ ಮಾಡಿದೆಲ್ಲ ಮೋಡಿ ಬೀಳತಿ ಮೊತ್ತ ಮಾಸ. ಓ ಓ ಓ ಆ ಆ ಆ.
ಮಕ್ಕಳ ಮಣಿ ಅತ್ತೆ ಮನೆಗೆ ತಮ್ಮನ ಮಗಳ ಬಂದಾಳಂತ ಏನು ಬಾರಿ ಹಾಕ್ಯಾಳ ಚೂಡಿದಾರ, ಎಟ್ಟ ಚಂದ ಕಾಣತಾಳ ಚೂಡಿದಾರ. ಎಡಗಾಲ ಇಟ್ಟ ತಳ ಕಟ್ಟಿ ಕರಿದಾರ, ಎಡಗಾಲ ಇಟ್ಟ ತಳ ಕಟ್ಟಿ ಕರಿದಾರ, ಆಕೆ ಕೂದಲ ನೋಡಿ ಊರ ಹುಡುಗರ ಬೆನ್ನ ಹತ್ತತಾರ. ಸುಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗಾರ, ಸುಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗಾರ. ಮಕ್ಕಳ ಮನೆ ಅತ್ತೆ ಮನೆಗೆ ತಮ್ಮನ ಮಗಳ ಬಂದಾಳಂತ ಏನ ಸರಿ ಹಾಕ್ಯಾಳ ತೋಡಿದಾರ, ಎಟ್ಟ ಕಂದ ಕಾಣತಾಳೋ ಚೂಡಿದಾರ. ಎಡಗಾಲ ಇಟ್ಟದಾಳೋ ಕಟ್ಟಿ ಕರಿದಾರ, ಎಡಗಾಲ ಇಟ್ಟದಾಳೋ ಕಟ್ಟಿ ಕರಿದಾರ, ಆಕೆ ಕೂದಲ ನೋಡಿ ಊರ ಹುಡುಗರ ಬೆನ್ನ ಹತ್ತತಾರ. ಸುಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗಾರ, ಸುಮ ನಮ್ಮ ಕಣ್ಣಿಗೆ ಬೀಳ್ತಾಳ ಬೌನ್ಯಾರ ಹುಡುಗ್ಯಾರ.
ಏನ್ರಿ ಸಾಹೇಬ್ರ, ನೀವ್ ಯಾಕೆ ಇಲ್ಲಿ ದಾರ್ಯಾಗ ಬಂದು ನಿಂತೀರಿ? ಎಷ್ಟು ಶುದ್ಧ ಅದಿರಿ ನೀವು, ಮತ್ತ ಕೈಯಾಗ ಬಾಟ್ಲಿ ಹಿಡ್ಕೊಂಡಿರಲ್ಲ, ಯಾಕ ಸಾಯಕ್ ಹೊಂಟಿರಿ ಏನು ಮತ್ತ?
ಏ
ಅಲ್ಲ, ಇಂಥ ವಯಸ್ಸಿನ ಹುಡುಗರು ಹಿಂಗ ನೋಡ್ರಿ, ಅರ್ಧ ಮುರ್ಧ ವಯಸ್ಸಾಗಿರಂಗಿಲ್ಲ, ಹಿಂಗ ಕುಡ್ದ ಗಟ್ರನಾಗ ಎಲ್ಲಿ ಬೀಳ್ತಾವ ಎಲ್ಲಿ ಹೇಳ್ತಾವ ಒಂದು ಗೊತ್ತಾಗಂಗಿಲ್ಲ.
ಏ ಏ ಹುಡುಗಿಯ, ಕೈಯ ಬಾಟ್ಲಿ ಹಿಡಿದನಂತ ಏನಾರ ಮಾತಾಡಕ್ ಹೋಗ್ಬೇಡ. ನಮ್ಮಂತರ ಕೈಯ ಬಾ ಬಾಟ್ಲಿ ಬರ್ಬೇಕಾದ್ರೆ ಕಾರಣ ನಿಮ್ಮಂತ ಹರಿಯದ ಹುಡುಗಿಯರ ಕಾರಣ, ಹುಡುಗಿ ನಿಮ್ಮಂತ ಹರಿಯದ ಹುಡುಗರ ಕಾರಣ.
ಯಾರಪ್ಪ ನೀನ? ನೀವು ಕುಡ್ದ ಸತ್ರ ನಾವ್ ಯಾಕೆ ಕಾರಣ ಹಾಕ್ತೀವಿ ನಿಮಗ?
ಹ್ಞೂ ಮತ್ತ ಕಣ್ಣು ಸೊನ್ನಿ ಬಾಯಿ ಸೊನ್ನಿ ಮಾಡಿ ಅಲ್ಲಿ ಬಾ ಇಲ್ಲಿ ಬಾ ಅಂತ ಕರೆಸ್ತೀರಿ, ಮತ್ತ ಅದನ್ನ ಬಿಟ್ಟು ಕಬ್ಬಿನ ಪಡಕ್ ಬಾ ಅಂತೀರಿ. ಅಲ್ಲ ಹುಡುಗಿ, ನಮ್ಕಿದ್ರೆ ದೊಡ್ಡವ್ರು ಸಿಕ್ಕರ ನಮ್ಮ ಕೈ ಕೊಟ್ಟ ಹೋಯ್ಕಿರ, ಮತ್ತ ಅದ ಹಿಂಗೆ ಹಾಕೊಂಡಾಕತ್ರಿ ಹುಡುಗಿ.
ಯಾಕ ಹುಡುಗ ಬಾಯಿ ಬಿಗಿ ಹಿಡಿದು ಮಾತಾಡೋ ಒಂದ್ ಸ್ವಲ್ಪ.
ಏ ಏ ಏ ಪೂರಿ ಅನ್ನಾಕಾರ ನಾನು ನಿನ್ಗೆ ಏನಂದೀನಿ? ನೀ ಬಾಟ್ಲಿ ಕಾರಣ ಕೇಳಿದ್ಯಾ, ನಾ ಹುಡುಗಿಯಾರ ಜಾತಕ ಹೇಳಿನಿ.
ಅಯ್ಯೋ ಕಲ್ಲಮ್ಮಮ್ಮ, ನೀನಾ? ಅಲ್ಲ, ನೀನು ಎಷ್ಟು ಚಲೋ ಇದ್ದೆವಾಗ, ಈಗ ಯಾಕೆ ಹಿಂಗ ಕುಡ್ದು ಕುಡ್ದು ಹಿಂಗ್ಯಾಕಾಗಿ ನೀನು ಏನಾಗೈತಿ ನಿನಗ?
ಏನ್ ಮಾಡ್ಲಿ ಕಮಲಿ, ಇತ್ತಿತ್ಲ ನನ್ನ ಪ್ರೀತಿ ಕಡಿಮೆ ಮಾಡಿ ಆ ಮಲ್ಯಾಣ ಸಾಂಗ್ ಜಾಸ್ತಿ ಮಾಡಿದಲ್ಲ, ಅದನ್ನ ಮರಿಬೇಕಂತ ಕುಡಿಯಾಕತ್ನ ಹುಡುಗಿ, ಅದನ್ನ ಮರಿಬೇಕಂತ ಕುಡಿಯಾತ್ನ.
ಅಲ್ಲ ಕಲ್ಲುಮ್ಮಮ್ಮ, ಅವ ಸ್ವಲ್ಪ ಪರಿಚಯ ಅದಾನಂತಂದ ಹಂಗ ಮಾತಾಡ್ತೀನಿ. ನಿನ್ನ ಬಿಟ್ಟು ನಾ ಯಾರನ್ನೂ ಪ್ರೀತಿಸಂಗಿಲ್ಲ, ನೀನೇ ನನ್ನ ಜೀವ.
ಇದು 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 ಕರೇನಾ ಮತ್ತ?
ಹೌದೇನೋ ಮಾವ, ನೀನೇ ನನ್ನ ಕೊಡ್ಲಿಕ್ಕವ.
ಹಂಗಾರೆ ಹುರುಪ್ನ ಹೋಗಿಲ್ಲ ಮತ್ತ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗೆ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗೆ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗೆ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಕತಿಯ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗೆ ಮಾಡತಿ ಸಂಸಾರ.
ಕೊಡಿಸಿದ ಕಲ್ಗಿಚ್ಚಿ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗೆ, ಮಂದಿಯ ಮಾತ ಮನಗೊಂಡ ತುಂಬಿಕೊಂಡಿ ನಿನ್ನ ತಲಿಯಾಗೆ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿ ಹಚ್ಕೊಂಡೇನ ತಲಿಗೆ, ಸುಳ್ಳೊಂದು ಸುಟ್ಟೊಂದು ಹೇಳುವ ಬಾಯಿ ಹಾಕತೇನ ನಾ ಹೊಲಿಗೆ. ಸಿಗರೇಟ್ ಸೇತೇನೆ ಶರಣು ಕೊಡ್ತೇನೆ ಅದು ನಿಂಗೆ ಗೊತ್ತೈತಿ. ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನಿ ದೇವ್ರ ಅಲಿ ಮಾಡಿ ಮನಸ್ಸಿಂದ ಹೇಳ್ತೇನೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗೆ ಮಾಡತಿ ಸಂಸಾರ. ಮನಗಂಡ ಮಂದ್ಯಾಗ ಮನಗಂಡ ಮದಿವಾದಿ ಮನಗಂಡ ಹುರಿಪೀಲೆ, ನನ್ನ ಗಂಡ ಹಂಗಂತ ನನ್ನ ಗಂಡ ಹಿಂಗಂತ ನೆರಿಯಾದಿ ದರ್ಪೀಲೆ. ಒಲ್ಯಾಗಿ ಬರನ ವಾರ್ನಿಂಗ ಮಾಡಿಸಿದಿ ಊರ ಮಂದಿ ತರ್ಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಉತ್ತರದ ಕೋಡೊಗದಿ ಹುರಿಪೀಲೆ. ಇಷ್ಟೆಲ್ಲ ಆದ್ಮ್ಯಾಲ ನೀವಾಗಿ ಹೋಗ ಗೊತ್ತಿಲ್ಲ ನನಗೆ, ಸೇರಿಟ್ಟಿ ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಇರಿಲ್ಲ ಚಂದಂಗೆ. ಮರ್ಯಾದೆ ಕೈಯಾಗ ನಿಂತಾರ ನನಗೆಲ್ಲ ಬಾಳೋ ನಿನ್ನ ನಗದ ಸುಮ್ಮನ ಬಿಟ್ಟೆನೆ ನಾ ತಿಳಿದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗೆ ಮಾಡತಿ ಸಂಸಾರ. ಲಾ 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 ಲಾ.
ಮಾಮ ಹೋಗ್ ಬರ್ತೀಯಾ?
Tata,
ಹಾ, ಬಾಯ್ ಬಾಯ್.
hi, bye, good night.
ಮಕ್ಕೋಸಿ ಬಿಡ್ತಾನವ, ಎಬ್ಸೋದ್ ಬ್ಯಾಡ ನಾವ.
ಹಾ ಇಲ್ಲ,
ಮಕ್ಕೋಸ್ತೇ ನಮ್ಮನ್ನ. ಹಾ, ಹೋಗ್ ಬರ್ತೀಯ ಹಂಗಾರ?
ಟಾಟಾ.
ಹೌದೇನೋ ಮಾವ, ಕೊಡ್ಲಿಕ್ಕವ ಹೋಗ್ಬಾ ಹಂಗಾರ.
ಬಾರ, ನನ್ನ ಅನ್ನಾಕಿ ನನ್ನ ಹುಲಿ ಸಣ್ಣಾಕಿ.
ಹೋಗ್ಬಾ.
ಹಾ, ಓಕೆ.
ಇವ ಎಲ್ಲಿ ಹೋದ ಕಾಣವಲ್ದ.
ಹೆಂಗೈತ್ರಿ ಹಂಗಾರಿ?
ಬಂತಡಿ, ಇಲ್ಲೇ ಅದಾನ ಅವನು.
ಕಡಿಮೆ ಆತು ಕೊರೋನಾ, ಓಪನ್ ಆಯ್ತು ಲಾಕ್ಡೌನ್, ಈ ಮೋನಿ ಸುತ್ತಿ ಸುತ್ತಿ ಕಂಗಾಲಾಗಿನ. ಹೊರಗೆ ಬಾ ಗೆಳತಿ, ಹೊರಗೆ
ಹೊರಗ ಬಾ ಗೆಳತಿ, ಹೊರಗ ಬಾ, ಹೊರಗ ಬಾ, ಮಾರಿ ತೋರಿಸು ಬಾ.
ಹೊರಗೆ ಬಾ ಗೆಳತಿ, ಹೊರಗೆ ಬಾ.
ಕಡಿಮೆ ಕೊರೋನಾ, ಓಪನ್ ಆತ ಲಾಕ್ಡೌನ್, ಈ ಮೋನಿ ಸುತ್ತಿ ಸುತ್ತಿ ಕಂಗಾಲಾಗ್ಯನ.
ಕಡಿಮೆ ಕೊರೋನಾ, ಓಪನ್ ಆಯ್ತು ಲಾಕ್ಡೌನ್, ಕಂಗಾಲಾಗಿ.
ಹೊರಗ ಬಾ ಗೆಳತಿ, ಹೊರಗ ಬಾ, ಹೊರಗ ಬಾ, ಮಾರಿ ತೋರಿಸಪ್ಪ.
ಹೊರಗೆ ಬಾ ಹೊರಗೆ ಬಾ. ಶಹಜಾನ್ ಕಟ್ಟಿಸಿದ ತಾಜ್ ಮಹಲನ ತನ್ನ ಪ್ರೀತಿಯ ನೆನಪಿಗಾಗಿ, ಕವಿ ಕವಿತೆಯನ್ನು ಬರೆದ ತನ್ನ ಕಲೆ ತೋರ್ಸೋದಕ್ಕಾಗಿ, ಈ ಬುಡ್ಬುಡಿಕೆಯನ್ನು ವೇಷ ಧರಿಸಿದ್ದು ನಾ ಕಮಲಿ ನೇನ ಸಲುವಾಗಿ. ಬುಡುಬುಡು ಅಂತೈತಿ, ಬುಡ ಮೇಲೆ ಆಕೈತಿ. ಬೆಳಗಾವ್ ಜಿಲ್ಲಾದಾಗ ಗೋಕಾಕ್ ತಾಲೂಕ್ ಪೈಕಿ ಕಳ್ಳಿಗುದ್ದಿ ಊರಾಗ ಇವತ್ ನಾಟಕ ಆಕೈತಿ ಅಂದಿದ್ದಿ, ಆಗೈತಿ. ಆತರಾಗ ಬದಾಮಿ ಫಿಗರ್ ಇಲ್ಲಿ ಬರ್ತೈತೆ ಅಂತ ಹೇಳಿದ್ನಿ, ಅದು ಬಂದೈತಿ. ಅಂದಂಗ ಈ ಚೇರ್ಮ ಈ ಚೇರ್ಮನ್ ಪಾತ್ರ ಹಾಸ್ ಪಾತ್ರ ಮಾಡ್ತಾ ಅಂತ ಹೇಳಿದ್ನಿ, ಅದನ್ನು ನಾ ಮಾಡೇನಿ. ಈಗ
ಇವತ್ತ ನಮ್ಮ ಊರಿಗೆ ಐತಲ್ಲ ಬುಡ್ಬುಡ್ಕೆರ್ ಬಂದಾರ. ಇವತ್ತ ಹಾಲಕ್ಕಿ ಏನ್ ಉಡ್ತೈತಿ ಊರಾಗ ಅಂತಂದ್ ಕೇಳ್ಬೇಕ. ಹೇಳ್ರಿ ಬುಡ್ಬುಡ್ಕೆರ.
ಎದುರಿಗೆ ಬಂದ ಹುಡುಗಿ ನಿಂತೈತಿ, ಅದಕ್ಕೊಂದು ವರ ಸಿಗ್ತೈತೆ ಅಂತೇಳಿ ನೋಡ್ದೈತಿ.
ಬುಡ್ಬುಡ್ಕೆರ ನಾನ ಬಂದ ನಿಂತೀನಿ, ಯಾವ ವರ ಸಿಗ್ತೈತಿ ಹೇಳ್ರಿ.
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ಅದಕ್ಕೂ ಒಂದು ಟೈಮ್ ಬರ್ತೈತೆ. ಅದಕ್ಕಿಂತ ಮೊದಲು ಅದಕ್ಕೊಂದು ಕಾಂಟಕ್ ಬಂದೈತಿ.
ಕಂಟ್ಗ ಅದೇನ್ರಿ, ನಾ ಏನ್ ಮಾಡ್ಬೇಕು ಹೇಳ್ರಿ.
ನೀ ಕೇಳ್ತಾನ ಅಂದ್ರ ನಾ ಹೇಳ್ತನಲ್ಲ.
ನನ್ನ ಕಂಟ್ಕ ಪರಿಹಾರ ಮಾಡ್ತೀನಿ ಅಂದ್ರ ನೀ ಹೇಳ್ದಂಗ ಕೇಳ್ತೀನಿ, ಏನ್ ಹೇಳ್ರಿ.
ಈಗ ಸರಿಯಾಗಿ ರಾತ್ರಿ ಎರಡು ಗಂಟೆಕ ನಮ್ಮ ಊರ್ ಹನುಮಪ್ಪನ ಗುಡಿ ಅಂತ ಬಂದೆ ಅಂದ್ರ ಅಲ್ಲೇ ಹೇಳ್ತೀನಿ ನಿಂಗೆ.
ಯಾಕ ಅಲ್ಲಿ ಯಾಕೆ ಬರ್ಬೇಕು, ಇಲ್ಲಿ ಹೇಳಿದ್ರ ಆಗಂಗಿಲ್ಲನ?
ಏ ಅದು ಸಿಕ್ ಸಿಕ್ ಜಾಗದಾಗ ಹೇಳಕ್ ಬರಂಗಿಲ್ಲ. ಅದಕ್ಕೂ ಹಿರಿಯಾರ ಒಂದ್ ನಿಯಮ ನೀತಿ ಅಂತ ಮಾಡ್ಯಾರ.
ಹೌದಾ, ಹಂಗಾರ ಅಲ್ಲಿಗೆ ಬರ್ತೀನಿ ಹೋಗೋಣ.
ನಡಿ. ತಪ್ಪ ತಪ್ಪ ಎಣ್ಣೆ ಹಚ್ಚಿ ಎರ್ಕೊಂಡಿ, ನೆರ್ದಿಲ್ಲಂತ ನ್ಯಾಯ ಮಾಡಿ ಸರಕೊಂಡಿ. ತಪ್ಪ ತಪ್ಪ ಎಣ್ಣೆ ಹಚ್ಚಿ ಎರ್ಕೊಂಡಿ, ನೆರ್ದಿಲ್ಲಂತ ನ್ಯಾಯ ಮಾಡಿ ಸರಕೊಂಡಿ. ಕೆಟ್ಟ ಬಿಸಾಕ್ ಬಂದಾಗ ನೀ ಮುಟ್ಟ ಬೇಡ ಮಲ್ಯ ಅಂತ ಕೆಟ್ಟ ದೇವರ ಅಣಿ ಹಾಕಿ ಓಡಿವಾದಿ. ಕೆಟ್ಟ ಬಿಸಾಕ್ ಬಂದಾಗ ನೀ ಮುಟ್ಟ
ಮುಟ್ಟಬೇಡ ಮನೆಯಂತ ಉಳುಕೊಂಡೆ, ತಪ್ಪ ತಪ್ಪ ಎಣ್ಣೆ ಹಚ್ಚಿ ಎರ್ಕೊಂಡೆ, ನ್ಯಾಯ ಮಾಡಿ ಉಳ್ಕೊಂಡೆ.
ತಪ್ಪ ಎಣ್ಣೆ ಹಚ್ಚಿ.
ಪುತ್ರ ಬಂದಾಗ ಕೆಟ್ಟ ದೇವರ ಆಣೆ ಮಾಡಿ ಮುಟ್ಟಬೇಡ ಮನೆಯಂತ ಉಳ್ಕೊಂಡೆ.
ಎಬಸ್ ಎಬಸ.
ಯಾವ ತಾಯಿ ಕುಡಿಸಾಳ ಈಕಿಗೆ ಎದಿ ಹಾಲು, ಏನ್ ತುಂಬ ಜೋತಾಡ್ತಾವ ಬಾದಾಮಿ ಹುಡುಗಿಗಲ್ಲ. ಕಳ್ಳಿಗುತ್ತಿ ಹುಡುಗರ ಕೈಯಾಗ ಸಿಕ್ಕರ ಹಾರಾಡಿ ಹೋಗುತ್ತ ಈಗಿಯ ಪ್ರಕಾರ. ಏ ಹುಡುಗಿ, ಯಾವ ಟೇಲರ ಯಾವ ಟೇಲರ ಯಾವ ಟೇಲರ ಹೊರದಾನ ಈ ಪರ್ಕರ ಏನ ಫಿಟ್ಟಿಂಗ ಮ್ಯಾಚಿಂಗ ನಿನ್ನ ಜಂಪರ. ಯಾವ ಟೇಲರ ಹೊರದಾನ ಈ ಪರ್ಕರ ಏನ ಫಿಟ್ಟಿಂಗ ಮ್ಯಾಚಿಂಗ ನಿನ್ನ ಜಂಪರ. ಏನ ಎದ್ದ ಕಾಣತಾವ ನಿನ್ನ ಬಂಪರ, ಎದ್ದ ಕಾಣತಾವ ನಿನ್ನ ಬಂಪರ. ಹುಡುಗಿ ಮಾಡಬೇಡ ನನ್ನ ಮುಂದೆ ತಡಿವಾರ. ಯಾವ ಟೇಲರ ಯಾವ ಟೇಲರ ಯಾವ ಟೇಲರ ಹೊರದಾನ ಈ ಪರ್ಕರ ಏನ ಫಿಟ್ಟಿಂಗ ಮ್ಯಾಚಿಂಗ ನಿನ್ನ ಜಂಪರ. ಏನ ಮಸ್ತ್ ಐತಿ ಹುಡುಗಿ ನಿನ್ನ ಮೈಗಟ್ಟ, ತೇಟ ಐಶ್ವರ್ಯ ರಯ ನಂಗ ಭಾವಿ ಸೊಟ್ಟ. ಏನ ಮಸ್ತ್ ಐತಿ ಹುಡುಗಿ ನಿನ್ನ ಮೈ ಮಾಟ, ತೇಟ ಐಶ್ವರ್ಯ ರಯ ನಂಗ ಭಾವಿ ಕಟ್ಟ. ಹುಡುಗಿ ನಿನಗಾಗ ಮಾಡ್ಸಿ ನಮಗ ಬಟ್ಟ, ಹುಡುಗಿ ನಿನಗಾಗಿ ಮಾಡ್ಸಿ ನಮಗ ಬಟ್ಟ. ನೀ ಬಂದು ಹೋಗ ನನಗೊಂದ ಕಿಸ್ ಕೊಟ್ಟ. ಯಾವ ಟೇಲರ ಯಾವ ಟೇಲರ ಯಾವ ಟೇಲರ ಹೊರದಾನ ಈ ಬರ್ಗರ ಏನ ಫಿಟ್ಟಿಂಗ ಮ್ಯಾಚಿಂಗ ನಿನ್ನ ಜಂಪರ. ಯಾವ ಟೇಲರ ಹೊರದಾನ ಈ ಬರ್ಗರ ಏನ ಫಿಟ್ಟಿಂಗ ಮ್ಯಾಚಿಂಗ ನಿನ್ನ ಜಂಪರ.
ನಮ್ಮಪ್ಪ ಬರುವತ್ತಾತ ಬರ್ತಾಂತ ಈಗ ನಮ್ಮಪ್ಪ.
ಬರ್ಲಿ ಬರ್ಲಿ.
ಯಪ್ಪ.
ಮಂಚುಲ್ಬುಲ್.
ಕಚ್ಚು ಕುಚ್ಚು ಕಚ್ಚು ಕುಚ್ಚು ಹಂಗ್ಯಾಕ ಯಾರ್ಯಾರ ಬಂದಿರಿ ಹಾಡಾಕ? ಏ ಕಚ್ಚು ಕುಚ್ಚು ಕಚ್ಚು ಕುಚ್ಚು ಹಂಗ್ಯಾಕ ಯಾರ್ಯಾರ ಬಂದಿರಿ ಹಾಡಾಕ? ಎಲ್ಲ ಲಿಂಗ ಬಂದ ಅನ್ನ ಬರ್ಸಾಕ, ಎಲ್ಲ ಲಿಂಗ ಬಂದ ಅನ್ನ ಬರ್ಸಾಕ, ನನ್ನ ಕೆರೆ ಗುರುಗಳು ಬಂದಾರ ಕಲ್ಸಾಕ. ಏ ಕಚ್ಚು ಕುಚ್ಚು ಹೇ ಕಚ್ಚು ಕುಚ್ಚು ಕಚ್ಚು ಕುಚ್ಚು ಹಂಗ್ಯಾಕ ಯಾರ್ಯಾರ ಬಂದಿರಿ ಹ ಹ ಹ ಹ ಹಾಡಾಕ.
ಛೇ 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 ಛೇ, ಸಾಕು ಬೇಕಾಗೈತೆ ನೋಡ್ರಿ ನನ್ನ ಮಗಳ ಸಲುವಾಗಿ. ಇಲ್ಲೇ ಗೆಳತಿಯಾರ ಮನೆಗೆ ಹೋಗಿ ಬರ್ತನಂತ ಹೇಳಿ ಹೋದ್ ನನ್ನ ಮಗಳ ಕಮಲವ್ವ ಇನ್ನೂ ಬಂದಿಲ್ಲ ಅಂತ ನಾನು. ಏ ನಿನ್ನ ಅವನ ಕತ್ತೆಲ್ಲ ಹುಟ್ಟಿದ ಕರಿ ಹಂದಿ ಅಂತಕ್ನ ಅಲ್ಲಿ ಯಾಕೆ ನಿಂತೀವ ನಿಮ್ಮವನ ಮರಿಗೆ?
ಏ ನಿನ್ನವನ ಮಗಳಿಗೆ ಹಂದಿ ಅಂತ ಗೊತ್ತಾಗಂಗಿಲ್ಲ, ನೀನ ಒಂದ್ ದೊಡ್ಡ ಹಂದಿಗೆ.
ಬಾ ಮಗನಾನಿ.
ಯಪ್ಪ, ನಾನು ಬರ್ಬೇಕಂತ ಮಾಡಿದ್ದೆ ಮನಿಗೆ, ಹಾಗೈತಲ್ಲ ಅವ ಐತಲ್ಲ ಬುಡ್ಬುಡ್ಕೆ ಬಂದಿದ್ನ, ಅದಕ್ಕ ನಿಂತಿದ್ ನೋಡು ದಾರ್ಯಾಗ.
ಏ ಯಮನಿಯ,
ಏನು ನಿಮ್ಮವನ ನನ್ನ ಅಂತಸ್ತೇನೋ ನನ್ನ ವರ್ಚಸ್ಸೇನೋ ಈ ಊರಾಗ ಯಾವ ಚೇರ್ಮನ್ ಅಂದ್ರು ನಾನು.
ಬಾ ಮಗನಾನಿ. ಏ ಯಮನಿಯ, ಒಂದ್ ಕಾಲಾಗ ಬೂಟ್ ಹೈ, ಒಂದ್
ಹಾ
ಊಟ ಒಂದ್ ಕಾಲ ಚಪ್ಪಲ್
ಕಾಲಾಗ ಚಪ್ಪಲ್ ಹೈ, ಆದ್ರೂ ನಾ ಚೇರ್ಮನ್ ಹೈ.
ಮಲ್ಲ ಮಲ್ಲಾಪುರ ಯಮನೆ ಅಂತೂ ಅಲ್ಲ ಅಲ್ಲ, ಅವ ನಮ್ಮ ಮಾವ. ನಿಮ್ಮವ್ ನನ್ನ ವರ್ಚಸ್ಸೇನು ನನ್ನ ಅಂತಸ್ತೇನು ಅಲ್ಲ ಬೇ. ಈ ಬೆದಿಗೆ ಬಂದು ನಾಯಿ ಅಂತ ಹಡ್ಸಿಗಣ್ಣು ಗುಡ್ಕೊಡ್ ನೀ ಏನು ಮಾಡಾಕತ್ತಿ ಅಲ್ವಾ?
ಹೇಳಪ್ಪ.
ಈ ಗುಡ್ ಕೂಡಿ ಏನು ಮಾತಾಡಕತ್ತಿ ಇಲ್ಲ?
ಬದಿಗೆ ನಾ ಬಂದಿಲ್ಲ, ನಿನ್ನ ಮಗಳು ಬಂದಾಳು.
ಯಪ್ಪ, ಅವನ್ ಯಾಕೆ ಬೈತೀನಿ ನೀನು?
ಓ
ಅವನ್ನೆಲ್ಲ ಹಂಗ ಬೈಯಾಕ ಹೋಗ್ಬೇಡ ನೋಡ್ ಮತ್ ನೀನು.
ಯವ್ವ, ಇವ್ ಯಾರು ಗೊತ್ತೋಯ್ತ್ಲು? ಇವ್ ಮಲ್ಯಾನ, ಇವ್ ಬುಡ್ಬುಡಕೆ ವೇಷ ಹಾಕೊಂಬಂದ್ ಮಲ್ಯಾಡ ಯವ್ವ, ಇವ್ ಮಲ್ಯ.
ಯಾರು? ಯಪ್ಪ
ತಿಪ್ಪನ ಮನಿ ಮುರಿಯಾಕ ಬಂದನ.
ಓ
ಯಪ್ಪ, ಇವ ಮಾಡಿದ ಯಪ್ಪ, ನನಗ ಮಾಡಿದಿವ.
ಏ ನಾ ಏನ್ ಮಾಡಿ ನಾನು ನಿನಗ ಅಂತದ ನಿಮ್ಮ ಅಪ್ಪನ ಮುಂದೆ ಏನು ಇದ್ದಲು ಇದ್ದಲು ಅಂತ ಹೇಳ್ಬೇಡ.
ಯಪ್ಪ, ನನಗಿವ ಮೋಸ ಮಾಡ್ಯಾನ.
ಓ
ಆಗ ಐತಲ್ಲ, ಇವ ಐತಲ್ಲ ಬುಡ್ಬುಡ್ಕೆ ವೇಷ ಹಾಕೊಂಬಂದ ಅಲ್ಲಿ ಬಾ ಇಲ್ಲಿ ಬಾ ಅಂತ ಕರೀತಾನ ನೋಡ್ ನನಗಿವ. ಹೇಳ್ತೀನಿ
ಏ ಬಾಯ್ ಮಾಡ್ಬೇಡ.
ಓಹೋ.
ನಾ ಈ ವೇಷ ಹಾಕೊಂಬಂದಿದ್ದ ನಿಮ್ಮ ಅಪ್ಪನ ಕಣ್ ತಪ್ಪಿಸಿ ನೀನು ಭೇಟಿಯಾಗಾಕ.
ಹಂಗಾರ ಮಗಳ ನಡೀನ್ ಮನೆಗೆ, ಏನ ಭಾಳ ಟೈಮ್ ಆತು, ನಡೀನ್ ಬಾ, ಹೋಗೋಣ ಬಾ.
ಹೋಗೋಣ.
ತಂಡಿ ತಂಡಿ ಹೌದಾಗ ಕಿಂಡಿ ಕಿಂಡಿ ಜಂಪರ ಮಾಡಳ ಪ್ಯಾಶನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಹಿಡಿಸಾಳ ಟೆನ್ಷನ್ನ. ತಂಡಿ ತಂಡಿ ಹೌದಾಗ ಕಿಂಡಿ ಕಿಂಡಿ ಜಂಪರ ಮಾಡಳ ಪ್ಯಾಶನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಹಿಡಿಸಾಳ ಟೆನ್ಷನ್ನ.
ಶರದ ಮೈ ತುಂಬ ಜಂಪರ ಹೊಡೆದು ಕಲ್ಲಕಾರ, ಎಡನೂರ ಹಡೆಯುವ ವಯಸ್ಸಾದ್ರ ಎನ್ನ ಹಾಕತಿ ಪರಕಾರ.
ರಾತ್ರಿ ನೋಡ್ಬೇಕಾದದ್ದಲ್ಲ ಹಗಲಿ ನೋಡುದ ಬಂದ ಎಷ್ಟು ಚಂದ ಕಾಣ್ತಿ ಹುಡುಗಿ ಎಂದು ಕಂಡ ಸಾಯದ ಮೇರೆ ಸಬ್ ಕಯಾಲ ದಿಲ್ ಮೇ ಆಯಾ ಹೇ इसलिए मम्मी ने मेरे तुझे जाए तो बुलाया है। ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ ಹರೇದ ಹುಡುಗರು ಮುದುಕರಿಗೆಲ್ಲ ಹಿಡಿಸಿದಿ ಟೆನ್ಷನ್.